Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ರಿಪ್ಪ? ನಾವಂತೂ ಚಲೋ ಐತಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇದು ಅಮಾವಾಸ್ಯೆ ಪೂಜೆ ನೋಡ್ರಿ ಫ್ರೆಂಡ್ಸ. ಇನ್ನೊಂದು ಏನು ಭಾಳ ಬೇಜಾರು, ಬೆಳ ಬೆಳಗ್ಗೆನೆ ಬೇಜಾರಾಗ್ಬಿಟ್ಟಂಗೆ ಐತ್ರಿ. ಯಾಕಂದ್ರೆ ನಾನು ಡೈಲಿ ಹೂವು ತಂದು ಹಾಕೋದಾಗಲ್ಲ ರೀ ನಂಗೆ ದೇವ್ರಿಗೆ. ಶುಕ್ರವಾರಕ್ಕೊಮ್ಮೆ ಅಮಾವಾಸ್ಯೆಗೆ ಹುಣ್ಣಿಗೆ ತಂದು ಹಾಕ್ತೀನಿ ರೀ, ಅಲಂಕಾರ ಮಾಡ್ತೀನಿ ರೀ ದೇವ್ರಿಗೆ. ಇವತ್ತು ಅಮಾವಾಸ್ಯೆ ಅದ ನೋಡಿರಿ ಫ್ರೆಂಡ್ಸ. ಹೂವು ತರ್ಲಕ್ಕಂತೇಳಿ ನನ್ನ ಮಗಳಿಗೆ ಕಳ್ಸಿದ್ರಿ, ಸೊ ದುಕಾನ್ ಬಂದಿತ್ತು ರೀ. ಯಾಕೋ ಏನೋ ಗೊತ್ತಿಲ್ಲ ರೀ ಫ್ರೆಂಡ್ಸ, ಹೂವು ಸಿಗ್ಲಿಲ್ಲ ರೀ ನಮಗೆ. ಇಲ್ಲಿ ಎರಡು ಮೂರು ದುಕಾನ್ ತಿರ್ಗಾಡಿದೆವು, ಹೂವು ಸಿಗ್ಲಿಲ್ಲ ರೀ. ಹಾಗಾಗಿ ದೂರ ಆದ್ರೆ ಸಿಗ್ತದೆ ರೀ, ಬಟ್ ಇಲ್ಲಿ ಸಿಗ್ಲಿಲ್ಲ, ಅದಕ್ಕೆ ಬೇಜಾರಾಯ್ತು ರೀ. ಇಲ್ಲಿ ಬಾಜುಕ ನಮ್ಮ ಗಣಪತಿ ಬಪ್ಪ ಇದ್ದನ್ ರೀ. ಯಾವಾಗ ಭೀ ಯಾವುದೋ ಒಂದು ವೀಡಿಯೋದಾಗ ಗಣಪತಿ ಬಪ್ಪಗೆ ತೋರಿಸ್ತಿದ್ರಿ, ಬಟ್ ಇವತ್ತು ಗಣಪತಿ ಬಪ್ಪಗೆ ತೆಗ್ದೀನಿ ರೀ. ಅದೊಂದು ಬೇಜಾರು ಯಾಕಂತ ನಿಮ್ಗೆ ತೋರಿಸ್ತೇನೆ ರೀ ಮುಂದೆ. ಪ್ಲೀಸ್ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ಇಲ್ಲಿ ಸ್ಕಿಪ್ ಮಾಡಲಾರ್ದೆ. ಬರೀ ಒಂದು ಟ್ಯಾಂಗ್ ಒಂದೇ ತಂದೀನಿ ರೀ. ಟ್ಯಾಂಗ್ ಒಂದೇ ತಂದು ದಿನಾಲು ಪೂಜೆ ಮಾಡ್ತೀನಿ ಹಂಗೆ ಮಾಡಿ ಟ್ಯಾಂಗ್ ಹೊಡ್ದೀನಿ ರೀ. ಹೂವು ಹಾಕಿಲ್ಲ ರೀ ಫ್ರೆಂಡ್ಸ. ಇದು ಹೊರಗೆ ರಂಗೋಲಿ ಹಾಕಿ ನೋಡಿರಿ, ಅಷ್ಟೇ ಸಿಂಪಲ್ಲಾಗಿ ಹಾಕೀನಿ ರೀ. ಅದೇ ಹೆಂಡಿ ಕಲರ್ ತಂದು ಹೆಂಡಿ ಹೊಡೆದು ಕಲರ್ ಹೊಡೆದು ಹೊಸ್ತಲು ಪೂಜೆ ಅದೆಲ್ಲ ಮಾಡೀನಿ ರೀ ಫ್ರೆಂಡ್ಸ. ನೋಡಿರಿ ನಮ್ಮ ಗಣಪತಿ ಬಪ್ಪನ ಕೈ, ನಮ್ಮ ಗಣಪತಿ ಬಪ್ಪಗೆ ಹೆಂಗಾಗ್ಯದ, ಸಖತ್ ಸಖತ್ ಮೂಡ್ ಆಫ್ ಆಗಿಬಿಟ್ಟ ನೋಡ್ರಿ ನಮ್ಗೆ. ಭಾಳ ಅಂದ್ರೆ ಭಾಳ. ಮುಂಜ್ ಮುಂಜಾನೆ ಎದ್ದ ತಕ್ಷಣ ಪಪ್ಪ ಗಣಪತಿ ಬಪ್ಪನ ಕೈ ಮುರಿದು ನೋಡಿದ್ದೆವು, ಅದೇ ಮೂಡ್ ಆಫ್ ಆದಂಗೆ ಐತ್ರಿ ನನಗೊಮ್ಮೆ ಸಡನ್ನಾಗಿ. ಅದೇನು ಪಣತಿ ಅದ ನೋಡಿರಿ, ಪಣತಿ ಅಲ್ಲಿ ಮ್ಯಾಗ ನೋಡಿ ಡಬ್ಬಗಳು ಇಡ್ತೀವಿ ಅಲ್ಲಿ ಇಟ್ಟಿದ್ದೀರಿ. ಅದೇನು ಈಚೆ ಬತ್ತಾ ಬಂದು ಓಡಾಡಿ ಅಲ್ಲಿ ಕೈ ಮ್ಯಾಗ ಬಿದ್ದಂಗೆ ಕಾಣ್ತದ್ರಿ ಅದು ಪಣತಿ, ಹಾಗೆ ಕೈನೇ ಮುರಿದು ಬಿಟ್ಟದ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ. ನಮ್ಮ ಯಜಮಾನ್ರು ಮುಂಜಾನೆ ಎದ್ದ ತಕ್ಷಣ ನೋಡಿದ್ರು, ಅವ್ರಿಗೂ ಹಾಗೆ ಅನಿಸ್ಬಿಡ್ತು. ನಾವು ಇದು ಎರಡನೇ ಗಣಪತಿ ರೀ ನಮ್ಮ ಮನ್ಯಾಗ ಹಿಂಗಾಗಿದ್ದು. ಈಚೆ ಬತ್ತದಿಂದೆ ನೋಡಿರಿ, ಇದು ಭಾರಿ ಏನೂ ಇಲ್ಲರಿ, ಮಕ್ಕಳು ಏನೂ ಮಾಡಲ್ಲ ರೀ ನಮಗೆ. ಈಚೆ ಬತ್ತನೇ ಹಿಂಗೆಲ್ಲ ಓಡಾಡಿ ಈ ರೀತಿ ಮಾಡಿಬಿಡ್ತಾವೆ ನೋಡಿರಿ. ಏನು ಮಾಡೋದ ನೋಡಿರಿ. ಇಲ್ಲಿ ಮ್ಯಾಗ ಇಟ್ಟಿದ್ದೇನೆ ರೀ ನಾ, ಹಂಗಾಗಿ ಅದು ಅಲ್ಲೆಲ್ಲ ಓಡಾಡಿ ಅಲ್ಲಿ ಬಿದ್ದು ಹಿಂಗಾಗ್ಯದ ನೋಡಿರಿ. ಅದ್ರಾಗ ನಮ್ಮಲ್ಲಿ ಜಗಲಿನೂ ಇಲ್ಲರಿ, ನಮ್ಮ ಸ್ವಂತ ಮನೆಯೂ ಇಲ್ಲರಿ. ಸ್ವಂತ ಮನೆ ಇದ್ದಿತ್ತಂದ್ರೆ ಸಪ್ರೇಟ್ ನಮ್ಮ ಗಣಪತಿ ಬಪ್ಪಾಗ ಇಟ್ಟು ಕಾಚು ಗೀಚು ಹಾಕ್ಸಿ ಎಲ್ಲ ಪೂಜೆ ಗೀಜೆ ಮಾಡ್ತಿದ್ದೇವೆ ರೀ. ಬಟ್ ಇರ್ಲಾರ ಬಟ್ಟಿಗೆ ಈ ರೀತಿ ನೋಡೋದು ಪರಿಸ್ಥಿತಿ ಭಾಳ ಬೇಜಾರಾಗ್ಬಿಡ್ತು ನೋಡಿರಿ ಫ್ರೆಂಡ್ಸ. ಈಗ ವೀಡಿಯೋ ಕಂಟಿನ್ಯೂ ಮಾಡತ್ತೀನಿ ರೀ. ಯಾಕಂದ್ರೆ ನಾನು ಮತ್ತು ಅದಾದ್ಮ್ಯಾಗ ನಾನು ವೀಡಿಯೋ ಮಾಡಿಲ್ಲ ರೀ. ಯಾಕಂದ್ರೆ ಫುಲ್ ಅಂದ್ರೆ ಫುಲ್ ಇವತ್ತು full ಡೇ ಪೂರಾ ಮೂಡ್ ಆಫ್ ಆಗಿಬಿಟ್ಟದ್ರಿ ನಂದು. ಏನು ಮಾಡ್ತೀರಿ ಈಗ ರೀ? ಟೈಮಿಗೆ ಎಂಟಾಗ್ಯದ್ರಿ, ಅಡುಗೆ ಮಾಡ್ಲಕತ್ತೀನಿ. ಅದು ಈ ಅಡುಗೆ ಅಂತ ಪರಿ ಏನಿಲ್ಲ ರೀ ಫ್ರೆಂಡ್ಸ, ಪಾನಿ ಹೊಡ್ದು ಅನ್ನ ಮಾಡ್ಲತ್ತೀನಿ. ಯಾಕಂದ್ರೆ ಅಡುಗೆ ಮಾಡ್ಲಿಕ್ಕೂ ನೀರಿಲ್ಲ ರೀ ನಮ್ಮ ಮನ್ಯಾಗ ಈಗ ಸದ್ಯಕ್ಕೆ. ಬ ಉಳ್ಳಾಗಡ್ಡಿನೂ ಇದ್ದಿದ್ದಿಲ್ಲ ರೀ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಟಮಾಟಿ ಒಂದು ಸ್ವಲ್ಪ ಮಸಾಲೆ ಗಿಸಾಲ ಹಾಕಿ ಪಾಣಿ ಹೊಡ್ದು ಅನ್ನ ಮಾಡ್ಲಕತ್ತೀನಿ ರೀ. ಏನಾದ್ರೂ ಮಾಡಿ ಮಾಡ್ಬೇಕಂದ್ರೆ ನೀರೇ ಇಲ್ಲ ರೀ ಒಂದು ಹನಿನೂ. ಅದು ಇಷ್ಟೋ ತನಕ ಆ ಕ ಆ ಕೊಡದಾಗ ಈ ಕೊಡದಾಗ ಆ ಕೊಡದಾಗ ಈ ಕೊಡದಾಗ ಒಂದು ನಾಲ್ಕು ಗಿಲಾಸ್ ನೀರು ತೆಗ್ದು ನಾಲ್ಕು ಗಿಲಾಸ್ ನೀರು ತೆಗೆದು ಪಾನಿ ಹೊಡ್ದು ಅನ್ನ ಮಾಡಿ ಹಾಕೀನಿ ರೀ ಅದಕ್ಕೆ. ನೋಡಿರಿ ಇವೆಲ್ಲ ಖಾಲಿ ನೋಡಿರಿ.
ಹುಡುಕಿದ್ರು ಒಂದು ಒಂದು ಹನಿ ನೀರು ಸಿಗಲ್ಲ ರೀ. ಅದು ಎರಡು ಚರ್ಗಿ ಅವಾರ ಅದು ಕುಡ್ಲಿಕ್ಕೆ ಈಗ ಸದ್ಯಕ್ಕೆ. ಯಜಮಾನ್ರಿಗೆ ಫೋನ್ ಹಚ್ಚಿ ಹೇಳ್ಬೇಕಂತಂದ್ರೆ ಅವ್ರು ಎಲೆಕ್ಷನ್ ಡ್ಯೂಟಿಗೆ ಹೋಗ್ಯಾರಿ, ಅವ್ರು ರಾತ್ರಿನೇ ಬರೋದ್ರಿ, ಈಗ ಲೇಟ್ ಮಾಡಿ ಬರ್ತಾರೆ. ನಾನು ಎಲ್ಲಾದ್ರೆ ಹೋಗಿ ಒಂದು ಸ್ವಲ್ಪ ತರಬೇಕು. ಅವು ದೂರ ಅದಾರ, ಜಾರ್ ಅದು ತರ್ಬೇಕಂದ್ರೆ ಅಲ್ಲಿ ದೂರ ಹೋಗಿ ತರ್ಬೇಕು ರೀ, ಸೈಕಲ್ ಮ್ಯಾಗ ತರ್ಬೇಕು ರೀ ಹೋಗಿ. ನನಗೆ ಸ ಮುಂಜಾನೆ ಹಿಡ್ದು ಒಂದು ಸ್ವಲ್ಪ ಆರಾಮ ತಪ್ಪಿದಂಗೆ ಆಗ್ಯದ ರೀ. ಏನು ಸೈಕಲ್ ಮ್ಯಾಗ ನನಗೆ ಹೋಗೋದಾಗಲ್ಲ ರೀ ಅಷ್ಟು ದೂರ. ಇನ್ನೇನು ಮಾಡ್ಬೇಕು ರೀ? ಅದೆಲ್ಲ ಆಯ್ತು ರೀ. ಒಂದು ಬೆಳಗ್ಗೆ ಹಿಡ್ದು ಇನ್ನು ಏನಾರೇ ಒಂದು ಬ್ಯಾಡ್ ನ್ಯೂಸ್ ಆಗಲಿ, ಏನೇ ಕೆಟ್ಟದ್ದು ನಡೀತದೆ ತಿಳ್ಕೊರಿ, ಅವತ್ತಿನ ದಿನ ಪೂರ್ತಿ ಹಾಗೆ ಆಗಿಬಿಡ್ತದೆ ನೋಡಿರಿ. ಇವತ್ತು full ಡೇ ಮು ಬೆಳೆ ಮೂಡ್ ಆಫ್ ಆಗಿಬಿಟ್ಟದ್ರಿ. ಬೆಳಗ್ಗೆ ಅಮಾಸೆ ಅಂತ ಅಮಾಸೆ ಹೂವು ತರ್ಬೇಕಂತೇಳಿ ಅನ್ಕೊಂಡೆ, ಪೂಜೆ ಮಾಡ್ಬೇಕಂತೇಳಿ, ಅದು ಹೂವನೂ ಸಿಕ್ಕಿಲ್ಲ ರೀ. ಅದಾದ್ಮೇಲೆ ನಮ್ಮ ಗಣಪತಿ ಬಪ್ಪನಂತೂ ಅದು ಅಲ್ಲೇ ಪೂರಾ ನಮ್ಗೆ ಬೇಜಾರಾಗಿಬಿಟ್ಟಿದ್ದು ಬೆಳಗ್ಗೆ. ಅದಾದ್ಮ್ಯಾಗ ನೀರನ್ನು ಒಂದು ಹನಿ ಇಲ್ಲ. ಇವಾಗ ನೋಡಿದ್ರೆ ನಮ್ಮ ವಿಜ್ಜುಗೆ ಹಾಕ್ತಿಲ್ಲ ನೋಡ್ರಿ, ಉರಿ ಅಂದ್ರೆ ಉರಿ ಬಂದಾವ. ಈಗ ಈ ಕಡೆ ಬಾ, ಹಾಯ್ ಅನ್ನು. ಅವನಿಗೆ ಕಂಡಪಟ್ಟಿ ಉರಿ ಬಂದವ್ರು. ನಿನ್ನೆ ನನ್ನ ಮಗಳಿಗೆ ಕಾಲಿಗೆ ಅದು ಹಂಗೆ ಆಗಿತ್ತು ಅಂತೇಳಿ ದವಾಖಾನೆ ತೋರ್ಸ್ಕೊಂಬಂದೇನಿ ರೀ. ಇವಾಗ ನೋಡಿದ್ರೆ ಈಕಿಂದ ಈ ರೀತಿ, ಇವಂದು ಈ ರೀತಿ ಉರಿ ಬಂದ ನೋಡಿರಿ. ಒಂದೊಂದು ಸಲ ಟೈಮ್ ಪರಿಸ್ಥಿತಿ ಹೆಂಗೆ ಬರ್ತದಂದ್ರೆ ಎಲ್ಲ ಕಷ್ಟಗಳು ನಮ್ಗೆ ಒಮ್ಮೆ ಮೈ ಮ್ಯಾಗ ಬಂದುಬಿಟ್ಟಂಗೆ ಆಗ್ಬಿಡ್ತದೆ ನೋಡಿರಿ. ಇವತ್ತು ಹಂಗೆ ಆಗಿಬಿಟ್ಟಿದ್ರಿ ಫ್ರೆಂಡ್ಸ್ ನಂಗೆ. ಅವ್ನಿಗೆ ಉರಿ ಬಂದಾವ. ಇವಾಗ ಔಷಧ ಹಾಕ್ಬೇಕಂದ್ರೂ ಅದು ಸಿನಾಟ್ ಔಷಧ ಇತ್ತು, ಅದನ್ನು ಖಾಲಿ ಆಗ್ಯದ ರೀ. ಗುಳಿನೂ ಖಲಾಸ್ ಆಗ್ಯಾವ. ಯಜಮಾನ್ರಿಗೆ ಫೋನ್ ಹಚ್ಚಿರಿ ಎತ್ತಲ್ಲ ರೀ ಅವ್ರೀಗ. ಎಲೆಕ್ಷನ್ ಡ್ಯೂಟಿಗೆ ಇರ್ತಾರಲ್ಲ ರೀ, ಸೊ ಇವತ್ತು ಅದ್ರಾಗ ಎಲೆಕ್ಷನ್ ಅದ ರೀ, ಇವತ್ತು ಏಳು ಅಲ್ರಿ, ಅದ್ರಾಗ ಎಲೆಕ್ಷನ್ ಅದ ರೀ. ಅವ್ರು ಮುಂಜಾನೆ ಹಿಡ್ದು ಫೋನ್ ಮಾಡಿದ್ರು ಎತ್ತಲಾಗ್ಯಾರ ರೀ. ಇವತ್ತೊಂದಿನ ಲಾಸ್ಟ್, ನಾಳೆ ಹಿಡ್ದು ಟ್ರಿಪ್ಗೆ ಹೋಗ್ತಾರೆ. ಇವತ್ತು ಒಂದೇ ದಿನ ಅವ್ರದ್ದು ಲಾಸ್ಟ್ ಇದ್ದಿದ್ದು. ಅವ್ರದ್ದು ಒಂದೇ ದಿನ ಲಾಸ್ಟ್, ನಮ್ದು ಇವತ್ತು ಒಂದೇ ದಿನ ಬಂದಂಗೆ ಆಗಿದ್ರಿ ಎಲ್ಲ ಪ್ರಾಬ್ಲಮ್ಗಳು. ಗಣಪತಿ ಕೈ ಮುರಿದಂತೂ ಭಾಳ ಮನ್ಸಿಗೆ ಭಾಳ ಅದೇ ನಮ್ಮದು ಸ್ವಂತ ಮನೆ ಇದ್ದಿತ್ತಂದ್ರೆ ಗಣಪತಿ ನಮ್ದು ಅದೇ ಆಸೆ ರೀ. ಗಣಪತಿ ನಮಗಂತೂ ಒಂದು ಸ್ವಂತ ಮನೆ ಆದ ಬಳಿಕ ಫಸ್ಟ್ ಕಟ್ಟೋದೇ ನಾವು ಜಗಲಿ ರೀ. ದೇವ್ರ ಮನೆನೇ ಫಸ್ಟ್ ಕಟ್ಟೋದು. ಅದ್ರೊಳಗೆ ನಮ್ಮ ಗಣಪತಿ ಬಪ್ಪ ಒಂದು ಮಾಡೋದ್ರೊಳಗೆ ಇಟ್ಟು ಕಾಚದಾಗ ಇನ್ನೂ ಒಂದು ಇದು ಆಗ್ಬಾರ್ದು ಅಂತೇಳಿ ಕಾಚ ಮಾಡಿ, ಕಾಚ ಹಾಕ್ತಾರೆ ನೋಡಿ, ಏನಂತಾರೆ ಕಾಚ, ಆ ರೀತಿ ಹಾಕಿ ಇಡ್ಬೇಕು ಅನ್ನೋದು ನಮ್ದೊಂದು ಇದು ಅದ ರೀ. ಮನೆ ಕಟ್ಟಿದ್ರೆ ಫಸ್ಟ್ ದೇವ್ರದ್ದೇ ಕಟ್ಟಬೇಕನ್ನೋದು ನಮ್ದು ರೀ. ಸೊ ಯಾವಾಗ ಮಾಡ್ತಾನೋ ದೇವರು ಗೊತ್ತಿಲ್ಲ ರೀ. ಭಾಳ ಬಕ್ಕುಳ್ ಬೇಜಾರಾಗ್ಬಿಟ್ಟದ್ರಿ. ಯಾಕಂದ್ರೆ ಈ ಗಣಪತಿ ಹಿಡ್ದು ಎರಡನೇ ಗಣಪತಿ ರೀ ನಮ್ಮ ಮನ್ಯಾಗ. ಇಲ್ಲಿ ಆ ರೀತಿ ಈಚೆ ಬತ್ತ ಆ ರೀತಿ ಮಾಡೋದು. ನಾವು ವಿಸರ್ಜನೆ ಮಾಡಬಾರ್ದು, ಇಟ್ಕೋಬೇಕು, ಒಂದು ಗಣಪತಿ ಇರ್ಬೇಕು ನಮ್ಮ ಮನ್ಯಾಗ ಅಂತೇಳಿ ನಾನು ಇಟ್ಕೋತೀವಿ ನಾವು. ಈಚೆ ಬತ್ತ ನೋಡಿದ್ರೆ ಹಿಂಗೆ ಮಾಡ್ತಾರೆ ನಮ್ಮ ಗಣಪತಿ ಬಪ್ಪ, ಫುಲ್ ಕೈನೇ ಹೋಗ್ಬಿಟ್ಟದ್ರಿ. ಸೊ ಹಾಕಿಟ್ಟೀನಿ ರೀ ಅದು. ನಾಳೆಗೆ ಯಜಮಾನ್ರು ಫ್ರೀ ಆದಾಗ ಒಯ್ದು ವಿಸರ್ಜನೆ ಮಾಡಿ ಬರ್ತಾರೆ ರೀ. ಇಲ್ಲಿ ಹಾಕಿಟ್ಟೀನಿ ರೀ ಪಿಸ್ಬ್ಯಾಗ. ಮತ್ತು ಸೈಡಿಗೆ ಇಟ್ಟರೆ ಬೇಡ, ಸೈಡಿಗೆ ಇಡೋದು ಬೇಡ, ಹಂಗೆ ಪಿಸ್ಬ್ಯಾಗ ಇಡ್ಬೇಕಂತ ಮುಂಜೆ ಹಾಕಿಟ್ಟೆ ರೀ. ಯಜಮಾನ್ರು ಸಡನ್ನಾಗಿ ಹೋಗ್ಬಿಟ್ಟರು ಅವರು, ಫೋನ್ ಬತ್ತಂತೇಳಿ ಡ್ಯೂಟಿಗೆ. ಹಾಗೆ ಮುಂಜೆ ವಿಸರ್ಜನೆ ಮಾಡಲಿಲ್ಲ ರೀ. ಈಗ ಇನ್ನು ಗೋಳಿನೂ ಇಲ್ಲ ರೀ, ಔಷಧನೂ ಇಲ್ಲ, ಏನಿಲ್ಲ ಹಾಕ್ಬೇಕಂತಂದ್ರೆ.
ಭಾಳ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ಲತ್ತದ ನೋಡಿರಿ. ಯಜಮಾನ್ರಿಗೆ ಫೋನ್ ಹಚ್ಚಿ ಹೇಳ್ಬೇಕಂದ್ರೆ ಅವ್ರು ಲೇಟ್ ಮಾಡಿ ಬರ್ತಾರೆ, ಅದಕ್ಕಾಗಿ ಪ್ರಾಬ್ಲಮ್ಮು. ಇವಾಗ ಏನು ಮಾಡ್ಬೇಕು ಅದಂತ ಉಳ್ಳಾಗಡ್ಡಿನೂ ಖಾಲಿ ಆಗ್ಯಾರ ಪಡ್ದನ್ನ ಮಾಡ್ಬೇಕಂದ್ರೆ. ಆದ್ರೆ ಟಮಾಟಿನೂ ಖಾಲಿ ಆಗಿವ್ರಿ ಈಗ ರೀ. ಈಗ ತೊಗೊಂಡು ಇಟ್ಟು ನೋಡಿರಿ, ತೊಳಿಬೇಕು ಇವಕ್ಕೆ, ತೊಳಿಬೇಕು ಇನ್ನು ಅದಕ್ಕೆ ಫ್ರಿಜ್ನಾಗ ಇಟ್ಟಿಲ್ಲ ರೀ. ಅದು ಹದಿನೈದು ರೂಪಾಯಿ ಅಂತ ನೋಡಿರಿ. ಅವು ಎಲ್ಲ ಇದು ಆಗ್ಬಿಟ್ಟಾವ ಕಗ್ಗ ಕಗ್ಗ. ಇವಾಗ ನನಗೆ ಹೊರ್ಗೆ ಹೋಗಿ ತರೋದಾಗಲ್ಲ ಅಂಥೇಳಿ ಇಲ್ಲೇ ತೊಗೊಂಡೀನಿ ರೀ ಬಂದಲ್ಲಿ. ಅದು ಹದಿನೈದು ರೂಪಾಯಿ ಅರ್ಧ ಕಿಲೋ ಕೊಟ್ಟಾನ ಅವ ಅಕ್ಕ ಅಕ್ಕ ನೋಡಿರಿ. ಹಂಗಾಗಿ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟದೆ ಫ್ರೆಂಡ್ಸ್. ಅದಕ್ಕೆ ಇವತ್ತು ವೀಡಿಯೋ ಮಾಡೋ ಮನ್ಸೇ ಇದ್ದಿಲ್ಲ ರೀ. ಮಧ್ಯಾಹ್ನ ಹಿಡ್ದು ನಾನು ವೀಡಿಯೋನೇ ಮಾಡಿಲ್ಲ ರೀ. ಒಂದೊಂದು ಟೈಮ್ ಮತ್ತು ಹಿಂಗೆ ಬರ್ತಾರೆ ಏನು ಕೇಳೇಬಾರ್ದು ಅಂತ. ಒಮ್ಮೆ ಸಡನ್ನಾಗಿ ಎಲ್ಲ ಆಗ್ಬಿಟ್ಟ ನೋಡಿರಿ ಇವತ್ತು. ಅವಾಗ ಊಟ ಮಾಡ್ಲಾರ್ದೆ ಮಕ್ಕೊಳಕತ್ತ ನೋಡಿರಿ. ಇಜ್ಜು ಯಪ್ಪ, ಊಟ ಮಾಡಿ ಮಕ್ಕೋತೀವ? ಹಾಂ, ನಾನು ಯಾವಾಗಲೂ ಸ್ಟಾಕ್ ಇಡ್ತೀನಿ ರೀ ಅವ್ರ ಗೋಳಿ ಆಗಲಿ ಔಷಧ ಆಗಲಿ. ಸೊ ಖಾಲಿ ಆಗಿತ್ತು ರೀ. ಹಾಗಾಗಿ ಅದ್ರಾಗ ಬ್ಯಾಸ್ಗೆ ಅದಲ್ಲ ರೀ, ಒಮ್ಮೆ ಸಡನ್ನಾಗಿ ಆರಾಮ ತಪ್ಪದ ಅವನಿಗೆ. ನಿನ್ನೆ ಅಕ್ಕಿಗೆ ಹೋಯ್ತು ತೊಗೊಂಬಂದಿನಿ, ಇವತ್ತು ಈವ್ನಿಂಗ್ ನೋಡಿರಿ. ಏನು ಮಾಡ್ಬೇಕು ಅದನ್ನು ತಿಳಿಯಲಾಗ್ಯದ ರೀ. ಅವೆರಡು ಹುಡುಗರು ಹೊರಗೆ ಆಡ್ಲಕತ್ತಾರ ರೀ ಫ್ರೆಂಡ್ಸ. ಇವಾಗ ಅಡುಗೆ ಮಾಡಿ ಊಟ ಮಾಡ್ತೀವಿ. ಅವ್ರು ಲೇಟ್ ಮಾಡಿ ಬರ್ತಾರೆ ಯಜಮಾನ್ರು ಮಕ್ಕಳು ಅಂದ್ರೆ ರಾತ್ರಿ ಒಂದು ಎರಡು ಆಗ್ತದೆ ರೀ ಯಜಮಾನ್ರಿಗೆ ಬರ್ಲಿಕ್ಕೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಂಗೆ ಮುಂದೆ ಮತ್ತೆ ಮಾಡೋಕ್ಕಾಗಲ್ಲ ರೀ. ನೀರು ಬಂದಿಲ್ಲ ರೀ ಕುಡ್ಲಿಕ್ಕೆ, ಮಾತಾಡೋಕ್ಕೂ ಬರ್ಲಿಕ್ಕೆ ಗಂಟಲು ಒಣಗ್ಲಿಕತ್ತ. ನೀರು ಹೆಂಗೆ ಮಾಡ್ಬೇಕು, ನೀರಿಂದ ಎಷ್ಟು ಪ್ರಾಬ್ಲಮ್ ಅದ ನೋಡಿರಿ. ಇವಾಗ ಅಲ್ಲಿ ಒಬ್ಬರು ಫ್ರೆಂಡ್ ಮನ್ಯಾಗ ಸಿಗ್ತಾವ್ರಿ ನೀರು, ಬಟ್ ಇಲ್ಲಿದು ಅಲ್ಲಿಗೆ ಸೈಕಲ್ ಮ್ಯಾಗ ಹೋಗ್ಬೇಕು ರೀ, ಇಲ್ಲ ನಡ್ಕೋತ ಹೋದ್ರೂ ದೂರ ಆಗ್ತದ. ನನಗೆ ಅಟ್ಟೆ ತಾಕತ್ತಿಲ್ಲ ರೀ ಇವಾಗ ಸದ್ಯಕ್ಕೆ ನಡ್ಕೋತ ಹೋಗ್ಲಕ್ಕಂದ್ರೆ ಪೂರಾ ಕೈ ಕಾಲು ಹಿಂಗೆ ಅಶಕ್ತಪನ ಆಗ್ಬಿಟ್ಟದ ನಂಗೆ ಒಮ್ಮೆ ಯಾಕೇನು ಇವತ್ತು. ಸೊ ಅದು ಮೂಡ್ ಆಫ್ನೂ ಹಂಗೆ, ಅಶಕ್ತಪನೂ ಹಂಗೆ, ನೀರೂ ಇಲ್ಲ, ಗಣಪತಿ ಭೀ ಹಂಗೈತ್ರಿ, ಹೂವು ಭೀ ಇಲ್ಲ ದೇವ್ರಿಗೆ ಮಾಡ್ಬೇಕಂತಂದ್ರೆ. ಹೂ ಪೂಜೆ ಇವತ್ತು ನಾನು ಮಾಡು ಮಾಡ್ಲಾರ್ದಂಗೆ ಆಗ್ಬಿಟ್ಟದ್ರಿ. ಯಾಕಂದ್ರೆ ಪೂಜೆ ಮಾಡ್ದೇವಂದ್ರೆ ದಿನ ಹೂವು ತಂದು ಹಾಕಂಗೆ ಆಗಲ್ಲ ರೀ. ಹಿಂಗೆ ಅಮಾವಾಸ್ಯೆಗೊಮ್ಮೆ ಮಾಡ್ದೆವಲ್ರಿ, ಒಂದು ಸ್ವಲ್ಪ ಅಲಂಕಾರ ಅದು ಕಂಡತಲ್ಲಿ ನಮ್ಗೆ ಭಾಳ ಖುಷಿ, ನಮ್ಗೆ ಭಾಳ ಖುಷಿ ರೀ. ಹಿಂಗೆ ಸುಮ್ಮನೆ ಭಕ್ತಿ ಅನ್ನೋದು ಭಾಳ ಮುಖ್ಯ ಬಿಡ್ರಿ. ಹೂವು ಅದು ಇದ್ರಕಿನ್ನ ಭಕ್ತಿನೂ ಅಷ್ಟೇ ಅದ್ರಿ. ಅಂದ್ರೆ ಒಂದು ಸ್ವಲ್ಪ ಹೂವು ಗಿವ್ವ ತಂದು ಹಾಕ್ದೇವು ಅಂದ್ರೆ ನಮ್ಗೆ ಭಾಳ ಚಲೋ ಅನ್ನಿಸ್ತದೆ ರೀ, ಅಲಂಕಾರ ಎಲ್ಲ ಕಾಣಿಸ್ಕತ್ತಂದ್ರೆ. ಸೊ ಇವತ್ತು ಅಮಾವಾಸ್ಯೆ ಇದ್ರೂ ಏನೋ ಆ ರೀತಿ ಇದನ್ನೇ ಆಗಲಿಲ್ಲ. ದೇವರೇ ನೀನೇ ನೋಡ್ಕೊಳಪ್ಪ, ಮುಂದಿನ ಅಮಾವಾಸ್ಯೆ ನನಗೆ ಜಲ್ದಿ ಹೂವು ಸಿಗಲಿ ಅಂತ. ಇಂಥ ದೊಡ್ಡ ಸಿಟಿಯಾಗ ಅಂತ ಸಿಟಿಯಾಗ ಸಿಗಲಿಲ್ಲ ನೋಡಿರಿ. ದರ್ ಸರಿ ಸಿಗ್ತಾವ್ರಿ ಇಲ್ಲಿ ಹೂವು, ಬಟ್ ಇದೇ ಸಲನೇ ಯಾಕೋ ಅವ್ರು ಬಂದು ಇಟ್ಟಿದ್ರು ರೀ. ಮುಂದೆ ಹೋಗಿ ತರ್ಬೇಕಂತಂದ್ರೆ ಅಷ್ಟು ಟೈಮು ಇದ್ದಿದ್ದಿಲ್ಲ ರೀ, ಕೆಲ್ಸಕ್ಕೆ ಹೋಗೋದಿತ್ತು ನಂಗೆ ಮುಂಜಾನೆ, ಹಾಗಾಗಿ ತರಲಿಲ್ಲ ರೀ ಫ್ರೆಂಡ್ಸ. ಸೊ ಇಲ್ಲರಿ, ಬಂದಂಗೆ ಹೋಗ್ಬೇಕಲ್ರಿ ಇವಾಗ ಸದ್ಯಕ್ಕೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ ಫ್ರೆಂಡ್ಸ. ನನ್ನ ಮುಖ ನೋಡ್ರಿ ಹೆಂಗೆ ಆಗ್ಬಿಟ್ಟದ, ಬಾಡಿದ ಹೂ <laughs> ಬಾಡಿದ ಮುಖ ಆಗಿಬಿಟ್ಟದ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ಏನೇ ಬಂದ್ರೂ ಎಲ್ಲ ಒಳ್ಳೇದಕ್ಕೆ ಅನ್ಕೊಳ್ಳೋದ್ರಿ, ಕೆಟ್ಟದಂತೇನಿಲ್ಲ. ನಮ್ಮ ಜೀವನದಾಗ ಏನೇ ಆದ್ರೂ ಒಟ್ಲೆ ಒಳ್ಳೇದೇ ಆಗಲಿ ಕೆಟ್ಟದೇ ಆಗಲಿ, ಬಟ್ ಅದು ಎಲ್ಲನೂ ನಮ್ಮ ಒಳ್ಳೇದಕ್ಕೆ ಆಗ್ತದೆ ಅಂತ ತಿಳ್ಕೊಂಡು ಇರ್ಬೇಕು ರೀ ಫ್ರೆಂಡ್ಸ್ ಅಷ್ಟೇ. ಇವಾಗ ಏನೇ ಬಂದ ಅಂತಂದ್ರೂ ಒಳ್ಳೇದಕ್ಕೆ ಅಂದ್ರೆ ಒಂದು ಸ್ವಲ್ಪ ಬೇಜಾರಾಗ್ತದೆ ರೀ. ಹಿಂಗೆ ಏನೇ ಆದ್ರೂ ನಮ್ಗೆ ಒಳ್ಳೇದಕ್ಕೆ ಅನ್ನೋದು ತಿಳ್ಕೊಂಡು ಸುಮ್ಮಾಗ್ಬಿಡ್ಬೇಕು ನೋಡ್ರಿ ಅಷ್ಟೇ ರೀ. So bye friends, good night friends, ಶುಭರಾತ್ರಿ.